ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸುಪ್ರೀಂ ಕೋರ್ಟ್ ತೀರ್ಪಿಗೆ,
ಒಳ ಮೀಸಲಾತಿ ಜಾರಿಗೊಳಿಸುವ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ, ಒಳ ಮೀಸಲಾತಿ ಜಾರಿಗೊಳಿಸಿರುವ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಿಗೆ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ, ಒಳ ಮೀಸಲಾತಿಗೆ ಮೀಸಲಾತಿ ಜಾರಿ ಮಾಡಿದಂತ ಸುಪ್ರೀಂ ಕೋರ್ಟಿನ ಎಲ್ಲ ನ್ಯಾಯಾಧೀಶರಿಗೆ, ಸುಪ್ರೀಂ ಕೋರ್ಟಿನ ಎಲ್ಲ ನ್ಯಾಯಾಧೀಶರಿಗೆ, ಸುಪ್ರೀಂ ಕೋರ್ಟಿನ ಎಲ್ಲ ನ್ಯಾಯಾಧೀಶರಿಗೆ.
ಒಳ ಮೀಸಲಾತಿ ಹೋರಾಟಕ್ಕೆ ಸಹಕರಿಸಿದ ಎಲ್ಲಾ ದಲಿತ ಪರ ಸಂಘಟನೆಗಳಿಗೆ, ಎಲ್ಲಾ ದಲಿತ ಪರ ಸಂಘಟನೆಗಳಿಗೆ. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಸುಮಾರು 30 ಇಡೀ ದೇಶದ ಹಲವಾರು ರಾಜ್ಯಗಳ ಒಂದು ಬೇಡಿಕೆ ಇತ್ತಿದ್ದು ನಮ್ಮದು. ಯಾರು ಮೀಸಲಾತಿಯಿಂದ ವಂಚನೆಗೊಳಗಂತಾರ ಹೊಡೆದಂತ ಜನಾಂಗ ಅವ್ರಿಗೂ ಮೀಸಲಾತಿ ಸಿಗಬೇಕನ್ನುವಂತ ನಿಟ್ಟಿನೊಳಗೆ ಮೀಸಲಾತಿ ಒಳಗೆ ಒಳ ಮೀಸಲಾತಿ ಆಗಬೇಕನ್ನುವಂತ ಒಂದು ಬೇಡಿಕೆಯನ್ನ ಇವತ್ತು ಸುಮಾರು 20 ವರ್ಷಗಳ ತರುವಾಯ ಅದರ ಚರ್ಚೆ ನಂತರ, ಅದರ ಸುದೀರ್ಘವಾದಂತ ವಿಚಾರಣೆ ನಂತರ ಸುಪ್ರೀಂ ಕೋರ್ಟ್ ಇವತ್ತು ಆರ್ಡರ್ ಮಾಡಿದೆ. ಇದು ಒಳ ಮೀಸಲಾತಿ SC STಗೆ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಮಾಡೋದು ನ್ಯಾಯ ಇದೆ. ಆದ್ರಿಂದ ಇದು ಯಾರಿಗೂ ಅನ್ಯಾಯ ಆಗಲ್ಲ ಅನ್ನುವಂಥದ್ದನ್ನ ಒಂದು ಮಹತ್ವವಾದಂತ ತೀರ್ಪು ನೀಡಿದೆ. ಇವತ್ತು ಎಲ್ಲಾ ಒಳ ಮೀಸಲಾತಿ ಪ್ರಿಯರಿಗೆ ಇದೊಂದು ಸುಸಂಬಂಧ ಸಂದರ್ಭ ಮತ್ತು ಇದು ಒಂದು ದೊಡ್ಡ ಹಬ್ಬದ ವಾತಾವರಣ, ನಮ್ಮೆಲ್ಲರಿಗೂ ಕೂಡ ಜೀವದಾನ ನೀಡಿರ್ತಕ್ಕಂಥ ಒಂದು ತೀರ್ಪು ಇದು.